ಮತ್ತು ಒಂದು ರಾಜಕಾರಣದಲ್ಲಿ ದೊಡ್ಡ ಮನ್ಸು ಅನ್ನೋದು ಭಾಳ ಬೇಕು. ದೊಡ್ಡ ಮನ್ಸು ಇಲ್ಲ ಅಂದ್ರೆ ನಾವು ಯಾವ ಚುನಾವಣೆ ಗೆಲ್ಲಲಿಕ್ಕೆ. ದೊಡ್ಡ ಮನ್ಸು ಅಂದ್ರೇನು? ಯಾರೋ ಹಿಂದೆ ನಮಗೆ ಬೈದಾರ ಅಥವಾ ಹಿಂದೊಂದು ನಮ್ಮ ಚುನಾವಣೆ ಒಳಗೆ ವಿರುದ್ಧ ಮಾಡ್ಯಾರ, ಅದಕ್ಕಾಗಿ ಅವ್ರು ನಮ್ಮ ಹತ್ರ ಬರಬಾರ್ದು, ಅವ್ರು ನಾವು ಹತ್ರ ಬಿಟ್ಟುಕೊಂಡ್ರೆ ನಾ ಹೋಗ್ತೀನಿ ಅನ್ನುವಂಥ ಮನಸ್ಥಿತಿ ಯಾವತ್ತೂ ಕಾರ್ಯಕರ್ತರಲ್ಲಿ ಇರಬಾರ್ದು. ಅದಕ್ಕೆ ಇಂಗ್ಲೀಷ್ನಲ್ಲಿ ಆರ್ಟ್ ಆಫ್ ಕಾಂಪ್ರಮೈಸ್ ಅಂತ ಹೇಳ್ತಾರೆ. ಕಾಂಪ್ರಮೈಸ್ ಮಾಡ್ತಕ್ಕಂಥದ್ದು ಯಾರು ಯಶಸ್ವಿಯಾಗಿ ಕಲ್ಕೊಂಡಿರ್ತಾರ ರಾಜಕಾರಣದಲ್ಲಿ ಅವರೇ ಸಕ್ಸಸ್ ಆಗ್ತಾರೆ. ಅದಕ್ಕೆ ಆರ್ಟ್ ಆಫ್ ಕಾಂಪ್ರಮೈಸ್ ಅನ್ನೋದ ನಾವೆಲ್ಲರೂ ಕರಗತ ಮಾಡ್ಕೋಬೇಕು. ಮತ್ತು ನಾವು ಎಡವಿದ ಕಲ್ಲೆಲ್ಲ ಉಡಿ ಒಳಗೆ ಕಟ್ಕೊಂಡ್ವಿ ಅಂದ್ರೆ ಉಡಿ ಸಾಲದಲ್ಲಿ ಹರಿದು ಹೋಗ್ತದೆ, ಆಗ್ತದೆ. ಹಿಂದೆ ಈಗ MLA ಚುನಾವಣೆ ಒಳಗೆ ಕೆಲವೊಂದು ತಪ್ಪು ತಡಿಗಳಾಗಿದಾವ, ಬಿಟ್ಬಿಡಿ, ಅದನ್ನ ದೊಡ್ಡ ಮನ್ಸು ಮಾಡೋದು, ಅದನ್ನೇ ಆರ್ಟ್ ಆಫ್ ಕಾಂಪ್ರಮೈಸ್. ಆಯ್ತು ಬಾ, ಅವತ್ತು ನಮ್ಮ ಟೈಮ್ ಸರಿ ಇದ್ದಿದ್ದಿಲ್ಲ, ಅದಕ್ಕೆ ನೀವು ವಿರುದ್ಧ ಮಾಡಿದಿ, ನಿಂದೇನು ತಪ್ಪಿಲ್ಲ ಅಂತ ಮತ್ತೆ ಹೆಗಲ ಮೇಲೆ ಕೈ ಹಾಕುವಂಥ ಪ್ರಯತ್ನ ನೀವು ಮಾಡಬೇಕು. ಮಾಡದೆ ಹೋದ್ರೆ ನಿಮ್ಮ ಎದುರಿಗಿನ ಗುಂಪು ದೊಡ್ಡದು ಮಾಡ್ಬೋದು, ಎದುರಿಗಿನ ಗುಂಪು ದೊಡ್ಡದಾಗ್ಲಕ್ಕೆ ಬಿಡಬಾರ್ದು. ಅದಕ್ಕೆ ಕಾಂಪ್ರಮೈಸಿಂಗ್ ನೇಚರು ಪ್ರತಿಯೊಬ್ಬರಲ್ಲೂ ಇರಬೇಕು.